ಸ್ನೇಹಿತರೆ ನಮಸ್ಕಾರ. Dboss ಅವ್ರದ್ದು ಇನ್ನೊಂದು ಅಡಿಷ್ನಲ್ ಚಾರ್ಜ್ ಶೀಟ್ನ ಸಲ್ಲಿಕೆ ಮಾಡ್ತಾರಂತೆ. ಅದನ್ನು ಮಾಧ್ಯಮದ ಮುಂದೆ ಪರಮೇಶ್ ಅವರು ಮಾತಾಡ್ತಾರೆ. ಸೊ ಅವ್ರು ಮಾತಾಡಿದ ಸ್ಟೈಲ್ ನೋಡಿದ್ರೆ ನನಗನ್ಸಿದ ಪ್ರಕಾರ ಇನ್ನೂ ತುಂಬ ದಿನ ತಗೊತಾರೆ, ಇನ್ನೂ ತುಂಬ ದಿನ ಎಳ್ಕೊಂಡು ಹೋಗ್ತಾರೆ ಟೈಮ್ನ ಅಂತ ನನಗನ್ನಿಸ್ತು. ಇನ್ನೂ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ, ತನಿಖೆ ಮಾಡಿ ಅಡಿಷ್ನಲ್ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡ್ತಾರೆ ಅಂತ ಪರಮೇಶ್ ಅವರು ಹೇಳಿದ್ರು. ಅದೇ ಮಧ್ಯೆ ಮಾಧ್ಯಮದವ್ರು ಏನಿದ್ದಾರೆ, ಈ ಸೋಕಾಲ್ಡ್ ಮೀಡಿಯಾಗಳು ಕೇಳ್ತಾರೆ. ಸೊ ಅವ್ರದ್ದು ಮೆಡಿಕಲ್ ಬೇಲ್ ಏನಿದೆ, ಸೊ ಅವರು ಚಿಕಿತ್ಸೆ ಆಪರೇಷನ್ ಆಗಿಲ್ಲ, ಸೊ ಅದರಿಂದ ಅದ್ರ ಕ್ಯಾನ್ಸಲ್ ಮಾಡಬೇಕು ಅಂತ ಏನೋ ಪ್ರಕ್ರಿಯೆಗಳು ಮಾಡ್ತಾ ಇದ್ದೀರಂತೆ, ಹೌದಾ? SP ಇದು ಇವರು ಪ್ರಸನ್ನ ಕುಮಾರ್ ಅವರು ಎಲ್ಲ ರೆಡಿ ಮಾಡಿ ಅದನ್ನು ಹಾಕ್ತಾ ಇದ್ದಾರಂತೆ, ಹೌದಾ ಅಂದರೆ ಹೌದು, ಪ್ರಕ್ರಿಯೆ ಎಲ್ಲ ನಡೀತಾ ಇದೆ, ಅದ್ರ ಬಗ್ಗೆ ಮಾತಾಡೋಣ ನೋಡೋಣ ಅಂತ ಒಂದು ಹೇಳ್ಬಿಟ್ಟು ಹೋಗ್ತಾರೆ. ಸೊ ನನಗೆ ಅರ್ಥ ಆಗಿದ್ದು ಏನು ಅಂದರೆ, ಸೊ ಎಲ್ಲ ಕೇಸ್ಗಳು ಇದೇ ರೀತಿ ಇಂಟ್ರೆಸ್ಟ್ ತಗೊತಾರ ಈ ಸರ್ಕಾರಿ ವಕೀಲರು? ಬೇರೆ ಬೇರೆ ಕೇಸ್ಗಳು ಬರ್ತಾವಲ್ವ, ಅವಾಗ ಯಾಕೆ ತಗೊಳಲ್ಲ? ಓಕೆ, ಇವ್ರು ತಗೊತಾ ಇದ್ದಾರೆ ಅಂದರೆ ಇದು ಒಪ್ಕೊಳ್ಳೋಣ, ಇರಲಿ, ನಾನೇನು ತಪ್ಪು ಅಂತ ಹೇಳ್ತಲ್ಲ, ಅವ್ರು ಹಂಗೆ ಮಾಡಬಾರ್ದು ಅಂತಲೂ ನಾನು ಹೇಳ್ತಾ ಇಲ್ಲ. ಬಟ್ ಕರ್ನಾಟಕದಲ್ಲಿ ಇದೊಂದೇ ಕೇಸಾ? ಎಷ್ಟು ಕೇಸ್ಗಳಾಗಿದೆ, ಎಲ್ಲ ಕೇಸಲ್ಲಿ ಇದೇ ರೀತಿ ಮಾಡ್ತಾರಾ? ಅಲ್ಲಿ ಕ್ವಶನ್ ಮಾರ್ಕ್ ಬರುತ್ತೆ. ಅದು ನೀವೇ ಅರ್ಥ ಮಾಡ್ಕೊಬೇಕು. ಯಾಕೆ ಇದೊಂದು ಕೇಸ್ ಮಾತ್ರ ತುಂಬ ಇಂಟ್ರೆಸ್ಟಾಗಿ ಮಾಡ್ತಾ ಇದ್ದಾರೆ, ಇದೊಂದೇ ಕೇಸ್ ಆಗಿರೋ ಥರ ಮಾಡ್ತಾ ಇದ್ದಾರೆ, ನನಗಂತೂ ಗೊತ್ತಿಲ್ಲ. ಬಟ್ ಮಾಡ್ತಾ ಇರತ್ತಪ್ಪ ಇಲ್ಲ, ಕರೆಕ್ಟೇ ಇರ್ಬೋದು, ಬಟ್ ಎಲ್ಲ ಕೇಸಲ್ಲೂ ಯಾಕೆ ಮಾಡಲ್ಲ, ಅದು ನನಗೊಂದು ಕ್ವಶನ್ ಮಾರ್ಕು. ಹಾಗೆ ಇವರು ಕೊಲೆ ಆಗಿ ಮಾಡಿರೋದು ಪ್ರೂವ್ ಆಗಿದೆಯಾ? ಇಲ್ಲ. ಸೊ ಯಾಕೆ, ಏನು, ಇವೆಲ್ಲ ನೀವೇ ಅರ್ಥ ಮಾಡ್ಕೊಬೇಕಾಗತ್ತೆ. ಸೊ ಪ್ರಸನ್ನ ಕುಮಾರ್ ಅವರು ಏನೋ ಎಲ್ಲ ತಯಾರಿ ಮಾಡ್ತಾ ಇದ್ದಾರಂತೆ, ನೋಡೋಣ, ಅದು ಮುಂದೆ ಇದೆ. ಸೊ Dboss ಕಡೆ ಲಾಯರ್ ಕೂಡ ಅವರು ವಾದ ಮಾಡೋಕ್ಕೆ ರೆಡಿಯಾಗೇ ಇರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅವ್ರಿಗೂ ಈ ವಿಷಯಗಳೆಲ್ಲ ಹೋಗಿರುತ್ತೆ, ಅವರು ತಯಾರಿ ಮಾಡ್ಕೊತಾ ಇರ್ಬೋದು. ಅದೇ ರೀತಿ Dboss ಅವ್ರನ್ನ ಏನೋ ಈ ಬೇಲ್ನ ಕ್ಯಾನ್ಸಲ್ ಮಾಡಿಬಿಡ್ತಾರೆ ಹಾಗೆ ಹೀಗೆ ಅಂತ ಕೆಲವು ಮೀಡಿಯಾಗಳಿಂದ ಇರ್ಬೋದು, ಕೆಲವು ಜನಗಳು ಮಾತಾಡ್ತಾ ಇರ್ತಾರೆ. ಸೊ ಉದ್ದೇಶ ಏನಿರ್ಬೋದು? ಸೊ Dboss ಅವರು ಹೊರಗಡೆ ಬಂದು ಅವ್ರು ನೆಮ್ಮದಿಯಾಗಿರ್ಬಾರ್ದು ಅನ್ನೋ ಉದ್ದೇಶನ ಸುಮ್ಮನೆ ಈ ರೀತಿ ಬೇಲ್ ಕ್ಯಾನ್ಸಲ್ ಮಾಡುತ್ತಂತೆ, ಮಾಡ್ತಾರಂತೆ, ಎಲ್ಲ ರೆಡಿ ಮಾಡ್ಕೊತವ್ರಂತೆ, ಈ ರೀತಿ ಇದು ಮಾಡಿ ಅವ್ರಿಗೆ ಇನ್ನಷ್ಟು ಟೆನ್ಷನ್ ಕೊಟ್ಟು ಇನ್ನೂ ಗಾಬರಿಯಿಂದ ನೆಮ್ಮದಿಯಿಂದ ಅವರು ಚಿಕಿತ್ಸೆ ಪಡೆಯೋಕೆ ಕೂಡ ಅವ್ರಿಗೂ ಇನ್ನೂ ಅವ್ರಿಗೆ ಆಗಬಾರ್ದು. ಸೊ ಅವ್ರು ಯಾವಾಗಲೂ ಟೆನ್ಷನಲ್ಲೇ ಇರಬೇಕು ಅನ್ನೋ ಉದ್ದೇಶನ ಅದು ನನಗೆ ಗೊತ್ತಿಲ್ಲ, ಅದು ನೀವೇ ಅರ್ಥ ಮಾಡ್ಕೊಬೇಕು. ಗೊತ್ತಿರೋರು ಯಾರನ್ನ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಏನಕ್ಕಾಗಿ ಮಾಡ್ತಾ ಇದ್ದಾರೆ, ಏನಕ್ಕೆ ಸರಿ ಆಯಿತು ಬೇಲ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಸೈಲೆಂಟಾಗಿ ಹೋಗಬೇಕು, ಅವ್ರ ಕೆಲಸ ಏನಿದೆ ಅಲ್ಲಿ ಕೋರ್ಟಲ್ಲಿ ವಾದ ಮಾಡಬೇಕು. ಸೊ Dboss ಕಡೆಯವ್ರು ಬರ್ತಾರೆ, ಮಾತಾಡ್ತಾರೆ, ಸೊ ಕೋರ್ಟಲ್ಲಿ ಜಡ್ಜು ತೀರ್ಮಾನ ಮಾಡ್ತಾರೆ. ಅದು ಬಿಟ್ಟು ಸುಮ್ಮನೆ ಈ ಮೀಡಿಯಾದವ್ರಿಗೆ ಯಾರು ಮಾಹಿತಿ ಕೊಡ್ತಾರೆ? ಸೊ ಕ್ಯಾನ್ಸಲ್ ಮಾಡ್ತಾರಂತೆ, ಅದು ಮಾಡ್ತಾರಂತೆ, ಇದು ನನಗಂತೂ ಗೊತ್ತಿಲ್ಲ. ಹಾಗೆ Dboss ಕಡೆಯವರು ರೆಗ್ಯುಲರ್ ಬೇಲ್ಗೆ ಅರ್ಜಿ ಹಾಕಿದ್ದಾರೆ. ಸೊ SPP ಅವರು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, SPP ಅಂತೀನಿ, ನಾಗೇಶ್ ಅವರು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಮಂಗಳವಾರ ವಾದ ಇದೆ, ನಡೀತಾ ಇದೆ. ಸೊ ಮಂಗಳವಾರ ನೋಡೋಣ ಬೇಲ್ ಸಿಗುತ್ತಾ, ಒಂದೇ ದಿನದಲ್ಲಿ ಸಿಗುತ್ತೆ ಅನ್ನೋದು ನಾನಂತೂ ನಂಬಕ್ಕೆ ಹೋಗಲ್ಲ. ಸೊ ಅಟ್ಲೀಸ್ಟ್ ಒಂದು 3-4 ದಿನ ಆದರೂ ನಡೆಯುತ್ತೆ. ಯಾಕಂದರೆ ಈ ಆಪೋಸಿಟ್ ಲಾಯರ್ ಏನಿದ್ದಾರೆ ಅವರು ಕೂಡ ವಾದ ಮಾಡ್ತಾರೆ, ಯಾಕೆ ಕೊಡಬಾರ್ದು ಅನ್ನೋದು ಅವ್ರು ವಾದ ಮಾಡ್ತಾರೆ, ಇವ್ರು ಯಾಕೆ ಕೊಡಬೇಕು ಅಂತ Dboss ಕಡೆಯವರು ವಾದ ಮಾಡ್ತಾರೆ. ಸೊ ನನಗೆ ಗೊತ್ತಿದ್ದಾಗ ಒಂದು 3-4 ದಿನ ನಡೆದು ಏನೋ ಒಂದು ಡಿಸಿಷನ್ ಆಗ್ಬೋದು. ಆ ದೇವ್ರ ಮೇಲೆ ಭಾರ ಇಡೋಣ, Dboss ಅವ್ರಿಗೆ ರೆಗ್ಯುಲರ್ ಬೇಲ್ ಸಿಗಲಿ, ಆ ರೆಗ್ಯುಲರ್ ಬೇಲ್ ತೊಗೊಂಡು ಅವ್ರು ಆಚೆ ಬಂದು ಸಿನಿಮಾ ಶೂಟಿಂಗಲ್ಲಿ ಪಾಲ್ಗೊಳ್ಳಲಿ. ಸೊ ಅವ್ರ ಚಿಕಿತ್ಸೆ ಏನಿದೆ ಅದನ್ನು ಮುಗಿಸಿ ಬೇಗ ಗುಣಮುಖರಾಗಿ ಬರಲಿ ಅಂತ ಕೇಳ್ಕೊಳ್ಳೋಣ. ಹಾಗೆ ಸೊ ಈ ಬೇಲ್ ಕ್ಯಾನ್ಸಲ್ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅಂತ ಯಾರು ಸುದ್ದಿ ಹಬ್ಬಿಸ್ತಾ ಇದ್ದಾರೆ, ಅದಕ್ಕೆಲ್ಲ ಅಭಿಮಾನಿಗಳಿರ್ಬೋದು, ಕರ್ನಾಟಕದ ಜನತೆ ಇರ್ಬೋದು, ತಲೆ ಕೊಡಬೇಡಿ. ಸೊ ಆ ಥರ ಏನಾನ ಇದ್ದರೆ ಅದು ಕೋರ್ಟಲ್ಲಿ ನೋಡ್ಕೊಳ್ಳೋಣ. ಕೋರ್ಟ್ಗೆ ಹೋದಾಗ ಡಿ ಬಾಸ್ ಕಡೆ ಲಾಯರ್ ಇದ್ದಾರೆ, ಡಿ ಬಾಸ್ ಇದ್ದಾರೆ, ಅವ್ರ ಕುಟುಂಬ ಇದ್ದಾರೆ, ನೋಡ್ಕೊತಾರೆ. ಸೊ ಇವಾಗ ಆರಾಮಾಗಿರಿ, ಇವಾಗ ಹೊರಗಡೆ ಬಂದು ಚಿಕಿತ್ಸೆ ಪಡೀತಾ ಇದ್ದಾರೆ, ಅವ್ರು ಆರಾಮಾಗಿರಲಿ. ಸುಮ್ಮನೆ ಏನಕ್ಕೆ ಸುಳ್ಳು ಸುದ್ದಿಗಳನ್ನೆಲ್ಲ ಹಬ್ಬಿಸೋದು? ಸೊ ನಮಗಿನ್ನೂ ಖಚಿತ ಮಾಹಿತಿ ಇಲ್ಲ. ಸುಮ್ಮನೆ ಅಂತೆ ಕಂತೆಗಳನ್ನ ನಾವು ಸುಮ್ಮನೆ ವೈರಲ್ ಮಾಡಿಕೊಂಡು, ಸುಮ್ಮನೆ ಅವ್ರಿಗೂ ಟೆನ್ಷನು, ನಾವು ಟೆನ್ಷನ್ ಮಾಡ್ಕೊಂಡು, ಅಭಿಮಾನಿಗಳು ಟೆನ್ಷನ್ ಮಾಡ್ಕೊಂಡು ಏನಕ್ಕೆ? ಸೊ ಹಾಗೆ ಡಿ ಬಾಸ್ಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳೋಣ. ಸೊ ಇನ್ನೇನು ಹೇಳಬೇಕು, ಮತ್ತು ಡಿ ಬಾಸ್ದು ಯಾವುದೋ ಒಂದು ಫೋಟೋ ರಿಟ್ರೀವ್ ಮಾಡಿದಾರಂತೆ ಪೊಲೀಸವರು. ಸೊ ಆ ಕೊಲೆ ನಡೀತಿದ್ದ ಸ್ಥಳದಲ್ಲಿದ್ದರಂತೆ ಡಿ ಬಾಸು. ಇದನ್ನು ಕೇಳ್ತಾನೆ ಇದೀವಿ, ಇದು ಏನು ಹೊಸದಾ? ಸುಮ್ಮನೆ ಕೇಳ್ತಾನೆ, ಆ ಫೋಟೋ ಸಿಕ್ತಂತೆ, ಈ ಫೋಟೋ ಸಿಕ್ತಂತೆ, ಎಷ್ಟು ನಿಜ ಎಷ್ಟು ಸುಳ್ಳು ನಮಗೂ ಅಂತೂ ಗೊತ್ತಿಲ್ಲ. ಇದರಿಂದ ಏನೋ ಡಿ ಬಾಸ್ ಅವ್ರಿಗೆ ಏನೋ ಮೈನಸ್ ಪಾಯಿಂಟ್ ಆಗ್ಬೋದಾ, ಪ್ಲಸ್ ಪಾಯಿಂಟ್ ಆಗ್ಬೋದಾ, ಏನೂ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ನಾವೆಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಳೋದು ಬೇಡ. ಅದು ಕೋರ್ಟಲ್ಲಿದೆ, ಕೋರ್ಟಲ್ಲಿರೋ ವಿಷಯಗಳನ್ನೆಲ್ಲ ನಾವು ಏನಕ್ಕೆ ಮಾತಾಡಬೇಕು? ಸುಮ್ಮನೆ ಈ ಸೋಕಾಲ್ಡ್ ಮೀಡಿಯಾಗಳು ಕೆಲವು ಜನಗಳು ಮಾತಾಡ್ತಾರೆ ಅಂತ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನೀವು ಅಭಿಮಾನಿಗಳು ಏನಿದ್ದೀರಾ ಸೈಲೆಂಟಾಗಿರಿ, ಆರಾಮಾಗಿರಿ, ಯಾವುದಕ್ಕೂ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡಿ. ಸೊ ಡಿ ಬಾಸ್ ಅವ್ರಿಗೆ ಏನೂ ಆಗಲ್ಲ, ಒಳ್ಳೆ ವ್ಯಕ್ತಿಗಳಿಗೆ ಒಳ್ಳೇದೇ ಆಗುತ್ತೆ. ಏನಾಗುತ್ತೆ ಅಂದರೆ ಕೆಲವು ಕಾಲ ಕೆಲವು ಏನು ಹೇಳ್ತಾರೆ ನೆಗೆಟಿವ್ ಎನರ್ಜಿಗಳು ಸ್ವಲ್ಪ ಅಟ್ಯಾಕ್ ಮಾಡ್ತವೆ. ಸೊ ಪಾಸಿಟಿವ್ ಎನರ್ಜಿ ಬಂದಾಗ ಆಟೋಮೆಟಿಕ್ ನೆಗೆಟಿವ್ ಎನರ್ಜಿ ಹೋಗಲೇಬೇಕು. ಸೊ ಕೆಟ್ಟಿದ್ದು ಹೋಗಿ ಒಳ್ಳೇದು ಬಂದೇ ಬರುತ್ತೆ. ಏನಾಗುತ್ತೆ ಅಂದರೆ ಮಳೆ ಬಂದಾಗ ಈ ಕೆರೆಗಳು ತುಂಬುತ್ತೆ, ಈ ಹಳೆ ನೀರೇನಿದೆ ಅದೆಲ್ಲ ಹೋಗ್ಬಿಡುತ್ತೆ, ಹೊಸ ನೀರೆಲ್ಲ ಬಂದು ನಿಂತ್ಕೊಳುತ್ತೆ. ಸೊ ಹಾಗೆ ಕಷ್ಟಗಳೆಲ್ಲ ಹೋಗಿ ಏನು ಹೇಳ್ತಾರೆ ಸಮಸ್ಯೆಗಳೆಲ್ಲ ಹೋಗಿ ಒಳ್ಳೇದಾಗೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಡಿ ಬಾಸ್ ಅಭಿಮಾನಿಗಳು ಯಾರೂ ಟೆನ್ಷನ್ ತೊಗೊಂಬೇಡಿ. ಸೊ ಆರಾಮಾಗಿರಿ, ವೆಯ್ಟ್ ಮಾಡಿ, ಎಲ್ಲ ಒಳ್ಳೇದಾಗುತ್ತೆ ಅಂತ ಕೇಳ್ಕೊತೀನಿ. Thank you, ಧನ್ಯವಾದಗಳು. ಜೈ ಡಿ ಬಾಸ್, ಜೈ ಕರ್ನಾಟಕ ಮಾತೆ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.